ಹೈ ಗೈಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವೀಡಿಯೋ ಶುರು ಮಾಡೋಕ್ಕೂ ಮೊದಲು ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಇವತ್ತು ಬಿಗ್ ಬಾಸ್ ಅವರು ಒಂದು ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ನಲ್ಲಿ ಎರಡು ಟೀಮ್ಗಳಾಗಿ ವಿಂಗಡಿಸಿದ್ದಾರೆ. ಅಂದರೆ ಈಗ ನರಕದ ಸದಸ್ಯರ ಸದಸ್ಯರೇನಿದ್ದಾರೆ ಅವರೇ ಒಂದು ಟೀಮು, ಮತ್ತು ಸ್ವರ್ಗದಲ್ಲಿ ಏನಿದ್ದಾರೆ ಅವರೇ ಒಂದು ಟೀಮ್, ಎರಡು ಟೀಮ್ಗಳಾಗಿ ಬಿಗ್ ಬಾಸ್ ಪರಿವರ್ತಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ ಏನಿದೆ, ಈ ಒಂದು ಬಾಲ್ನ ಬ್ಯಾಲೆನ್ಸಿಂಗ್ ಮಾಡ್ತಾ ಯಾರು ಎಂಡ್ ಪಾಯಿಂಟ್ಗೆ ಅತಿ ವೇಗವಾಗಿ ತೊಗೊಂಡೋಗ್ತಾರೆ, ಅಂದರೆ ಯಾವ ಟೀಮ್ ಅತಿ ಕಡಿಮೆ ಟೈಮ್ನಲ್ಲಿ ತೊಗೊಂಡೋಗಿರ್ತಾರೆ, ಸೊ ಆ ಒಂದು ಟೀಮ್ಗೆ ಒಂದು ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಈಗ ನರಕದಲ್ಲಿ ಏನಿದ್ದಾರೆ ಅವ್ರೇನಾದರೂ ಕೂಡ ಈ ಒಂದು ಟಾಸ್ಕ್ನ ವೇಗವಾಗಿ ಕಂಪ್ಲೀಟ್ ಮಾಡ್ತು ಅಂದರೆ ಸ್ವರ್ಗದಲ್ಲಿರೋವಂತಹ ಕಂಟೆಸ್ಟೆಂಟ್ಗಳೇನಿದ್ದಾರೆ ಅವರು ಮೂರು ಟೈಮು ಅವ್ರಿಗೆ ಕೇಳಿದಂತಹ ಊಟನ ಅವರು ಮಾಡಿಕೊಡ್ಬೇಕಾಗಿರುತ್ತೆ. ಇದು ಒಂದು ಅವ್ರಿಗೆ ಗುಡ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸೊ ಇದಕ್ಕೋಸ್ಕರ ಆ ನರಕದಲ್ಲಿರುವಂಥ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ತುಂಬಾ ಎಫರ್ಟ್ ಹಾಕಿ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಈ ಒಂದು ಆಟ ಎಲ್ಲ ಮುಗ್ದಾದ್ಮೇಲೆ ಅತಿ ವೇಗವಾಗಿ ಯಾರು ಮುಗಿಸಿದ್ದಾರೆ ಅಂತ ಬಿಗ್ ಬಾಸ್ ಕೂಡ ಹೇಳ್ತಾ ಇದ್ದಾರೆ. ಸೊ ಹೇಳಬೇಕು ಅಂದರೆ ಸ್ವರ್ಗದಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಬಂದು ಇಪ್ಪತ್ತು ನಾಲ್ಕು ನಿಮಿಷ ತಗೊಂಡಿದ್ದಾರೆ ಈ ಒಂದು ಬಾಲ್ನ ಬ್ಯಾಲೆನ್ಸಿಂಗ್ ಮಾಡ್ತಾ ಆ ಒಂದು ಬುಟ್ಟಿ ಒಳಗಡೆ ಹಾಕೋಕ್ಕೆ. ನಂತರ ನರಕದಲ್ಲಿರುವ ಕಂಟೆಸ್ಟೆಂಟ್ಗಳು ಬಂದು ಅವರು ಕೂಡ ಇಪ್ಪತ್ತು ನಿಮಿಷ ಸಮಥಿಂಗ್ ತೊಗೊಂಡಿದ್ದಾರೆ. ಸೊ ಫೈನಲಾಗಿ ಈ ಒಂದು ಟಾಸ್ಕ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ವರ್ಗದಲ್ಲಿರುವವರೇ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಏಕೆಂದರೆ ಈ ಒಂದು ಟಾಸ್ಕ್ನಲ್ಲಿ ಚೈತ್ರ ಮತ್ತು ಮಾನಸ ಅವರಿಂದ ಈ ಒಂದು ಟಾಸ್ಕ್ ಕೈ ತಪ್ಪಿದೆ ಅಂತ ಅನಿಸುತ್ತೆ. ಅದರಿಂದ ಅವರಿಬ್ಬರು ಮಾತ್ರ ಈ ಒಂದು ಟಾಸ್ಕ್ ಆದಮೇಲೆ ಕೂಡ ಅಳ್ತಾ ಇರುವಂತಹ ಒಂದು ಕ್ಲಿಪ್ ಏನಿದೆ, ಆ ಒಂದು ಕ್ಲಿಪ್ನ ಈ ಒಂದು ಪ್ರೋಮೋದಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ಪಕ್ಕ ಈ ಒಂದು ಸ್ವರ್ಗ ನಿವಾಸಿಗಳು ಈ ಒಂದು ಟಾಸ್ಕ್ನ ಗೆದ್ದಿದ್ದಾರೆ, ನರಕ ನಿವಾಸಿಗಳು ಸೋತು ತಮ್ಮ ಶಿಕ್ಷೆ ಏನಿತ್ತು ಮತ್ತು ತಮ್ಮ ಊಟದ ಒಂದು ಸ್ಟೈಲ್ ಏನಿತ್ತು ಅದು ಹಾಗೆ ಕಂಟಿನ್ಯೂ ಆಗ್ತಾ ಇದೆ ಅಂತಲೇ ಹೇಳ್ಬೋದು ಗೈಸ್. ಈ ರೀತಿಯಾಗಿ ಬಿಗ್ ಬಾಸ್ನ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.